ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ನೀವು ತಗೊಳ್ಳಿ, ಇಲ್ಲಾಂದರೆ ಅಲ್ಲೇ ಬಿಟ್ಬಿಡಿ. ಮತ್ತು ಇಲ್ಲಿ ವೀಕ್ಲಿ ರೀಡಿಂಗ್ ಆಗಿರುತ್ತೆ, ವಾರದ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಸಾರಿ, ಎರಡು ಬಂದಿದೆ. ಲಾಂಗ್ ಲೈಫ್, ನಿಮ್ಮ ದ್ರಾಕ್ಷಾಯಣಿ ಕಾಳಿಯವರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಬ್ಲೆಸ್ಸಿಂಗ್ಸ್ ಇದೆ. ಲಾಂಗ್ ಲೈಫಿಗೆ, ನಿಮ್ಮ ಜೀವನಕ್ಕೆ, ಮುಂದೆ ಬರುವಂಥ ಜೀವನಕ್ಕೆ ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು. ಒಂದು ಲಾಂಗ್ ಲೈಫ್, ನಿಮ್ಮ ಲೈಫ್ ಪೂರ್ತಿ ನಿಮಗೆ ಸಕ್ಸಸ್ಸನ್ನು ಕೊಡ್ತಾ ಇದ್ದಾರೆ. ಮತ್ತು ನೀವು ಪ್ರೇಯರ್ ಮಾಡಿರ್ಬೋದು, ಇಷ್ಟು ದಿನ ಏನು ಬೇಕು ಅಂತ ಪ್ರೇಯರ್ ಮಾಡಿದ್ದೀರಾ, ಅದಕ್ಕೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ತುಂಬ ಕಷ್ಟಪಟ್ಟಿರೋದಕ್ಕೆ ಒಂದು ವಿಶಸ್ ಬರ್ತಾ ಇರುವಂಥದ್ದು. ಇಷ್ಟು ದಿನ ಏನು ಪ್ರೇಯರ್ ಮಾಡ್ತಾ ಇದ್ರಿ, ಅದಕ್ಕೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಸುರೇಶ್ವರ ಶಿವಪ್ಪ ಅವರಿಂದ ನಿಮಗೆ ಒಂದು ಆಶೀರ್ವಾದ ಸಿಗ್ತಾ ಇದೆ. ಇಷ್ಟು ದಿನ ಏನು ಪ್ರಯತ್ನ ಪಟ್ಟಿದ್ದೀರಾ, ಏನು ಹಾರ್ಡ್ ವರ್ಕ್ ಮಾಡಿದ್ದೀರಾ, ಅದಕ್ಕೆ ಒಂದು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ. ಒಂದು ಎಂಡಿಂಗ್ ಆಗೋದ್ರಲ್ಲಿ ಇದೆ ಏನೋ ಒಂದು ವಿಚಾರವಾಗಿ, ಅದನ್ನು ಕೂಡ ಒಂದು ಸಿಚುವೇಶನ್ ಕೂಡ ಚೇಂಜ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂದು ಬ್ಲೆಸ್ಸಿಂಗ್ಸ್ ಕೂಡ ಇರೋದ್ರಿಂದ ನಿಮ್ಮ ಲೈಫಿಗೆ ಏನು ಬದಲಾವಣೆ ಈ ವೀಕಲ್ಲಿ ಆಗ್ತಾ ಇದೆ ಅಂತ ನೋಡೋಣ. ಈ ವೀಕಲ್ಲಿ ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. Thank you. ನಿಮ್ಮ ಮೈಂಡಲ್ಲಿ ಎರಡೆರಡನ್ನ ಮೈಂಡನ್ನು ಇಟ್ಕೊಂಡಿರುವಂಥದ್ದು ಈ ವೀಕಲ್ಲಿ ಆಗುತ್ತೆ. ಎರಡೆರಡು ಕನ್ಫ್ಯೂಷನ್ಸ್ನ ಇಟ್ಕೊಳ್ಳುವಂಥದ್ದು, ತುಂಬ ಮೈಂಡಲ್ಲಿ ಎರಡೆರಡು ಕಡೆ ಯೋಚನೆ ಮಾಡುವಂಥದ್ದು, ತುಂಬ ನಿಮ್ಮ ಮೈಂಡಿಗೆ ಒಂದು ಸ್ಟ್ರೆಸ್ ಕೊಡುವಂಥದ್ದು. ಒಂದೇ ರೀತಿಯಾಗಿ ಯೋಚನೆ ಮಾಡಲ್ಲ ಈ ವೀಕಲ್ಲಿ. ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ. ದುಡ್ಡಿನ ವಿಚಾರದಲ್ಲೂ ಕೂಡ ಬ್ಯಾಲೆನ್ಸಿಂಗ್ ಇರುತ್ತೆ, ಪ್ರೀತಿ ವಿಚಾರದಲ್ಲೂ ಕೂಡ ಬ್ಯಾಲೆನ್ಸಿಂಗ್ ಇರುತ್ತೆ. ಒಂದು ಟ್ರಾವೆಲ್ ಕೂಡ ಮಾಡ್ತೀರಾ ಇಲ್ಲಿ ಅಂತಲೂ ಇದೆ. ತುಂಬ ಟ್ರಾವೆಲಿಂಗ್ ಕಾರ್ಡ್ ಬಂದಿರೋದ್ರಿಂದ ತುಂಬ ಟ್ರಾವೆಲಿಂಗ್ ಇದೆ ಈ ಜರ್ನಿಲಿ. ತುಂಬ ಪ್ರೀತಿ ವಿಚಾರವಾಗಿ, ಒಂದು ದುಡ್ಡಿನ ವಿಚಾರವಾಗಿ ತುಂಬಾ ಟ್ರಾವೆಲಿಂಗ್ ಈ ವೀಕಲ್ಲಿ ಇರುತ್ತೆ. ಯಾರೋ ನಿಮ್ಮ ಮನೆಗೆ ಬರ್ತಾ ಇರುವಂಥದ್ದು, ತುಂಬ ಬೇಗ ಜವಾಬ್ದಾರಿ ಇರುವಂಥ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ.
ಅಂತಲೂ ಇದೆ. ಒಂದು ಪ್ರೀತಿ ವಿಚಾರದಲ್ಲಿ ಮತ್ತು ಒಂದು ದುಡ್ಡಿನ ವಿಚಾರದಲ್ಲಿ ಏನೋ ಒಂದು ಮೂಮೆಂಟ್ ಆಗುವಂಥದ್ದು, ಆ್ಯಕ್ಷನನ್ನು ತಗೊಳ್ಳುವಂಥದ್ದು, ತುಂಬ ಎನರ್ಜಿಯಾಗಿ ಇರುವಂಥದ್ದು. ಯೂನಿವರ್ಸ್ ಅಂದರೆ ದೇವರ ವಿಚಾರವಾಗಿ ಟ್ರಾವೆಲಿಂಗ್ ಮಾಡ್ತೀರಾ ಈ ವೀಕಲ್ಲೂ ಕೂಡ ಅಂತ ಇದೆ. ಒಂದು ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಅಲ್ಲೂ ಕೂಡ ಹೋಗುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು ನಿಮ್ಮ ಜೀವನಕ್ಕೆ ಒಂದು ಏನೋ ನೀವೇ ಹೀಲನ್ನು ಮಾಡ್ಕೋತೀರ ಈ ವೀಕಲ್ಲಿ. ತುಂಬ ಹೀಲ್ ಮಾಡ್ಕೋತೀರ ನೀವು. ತುಂಬ ನೋವಾಗಿದ್ದರೆ ಅದನ್ನು ಕಂಟ್ರೋಲ್ ಮಾಡ್ತೀರಾ ನೀವು, ಜರ್ನಿ ಕೂಡ ಮಾಡ್ತೀರಾ ಅಂತ ಬಂದಿದೆ. ಜರ್ನಿಯನ್ನು ಮಾಡ್ತೀರಾ ಈ ವೀಕಲ್ಲಿ. ಈ ವೀಕಲ್ಲಿ ಮುಂದೆ ಹೋಗ್ಲೋ ಬೇಡವೋ ಅಂತ ಯೋಚನೆನ ಮಾಡ್ತಾ ಇರುವಂಥದ್ದು. ತುಂಬ ದೇವರ ಕಡೆ ತುಂಬಾ ಗಮನನ ಕೊಡುವಂಥದ್ದು, ದೇವರ ಆಶೀರ್ವಾದ ಈ ವೀಕಲ್ಲಿ ನಿಮಗೆ ಸಿಗುವಂಥದ್ದು ಇದೆ. ಇಲ್ಲಿ ತುಂಬ ಕಂಟ್ರೋಲಲ್ಲಿ ಇರ್ತೀರಾ ನೀವು. ಯಾವುದೋ ಒಂದು ತುಂಬಾ ಕಂಟ್ರೋಲ್ ಆಗಿ ಇರ್ತೀರ, ಯಾವುದೋ ಒಂದು ವಿಚಾರವಾಗಿ ತುಂಬ ಕಂಟ್ರೋಲ್ ಮಾಡ್ಕೋತೀರಾ ಈ ವೀಕಲ್ಲಿ ಅಂತ ಬಂದಿದೆ. ತುಂಬ ದೇವರ ಭಕ್ತಿ, ದೇವರ ಕಡೆ ತುಂಬ ಗಮನನ ಕೊಡುವಂಥದ್ದು, ದೇವರ ದರ್ಶನನ ಮಾಡೋದಕ್ಕೆ ಹೋಗೋದು ಬೇಡವೋ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಇಲ್ಲಿ ಕೆಲವೊಂದು ವಿಚಾರಗಳಿಗೆ ತುಂಬ ಕಂಟ್ರೋಲನ್ನು ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮುಂದೆ ಹೋಗೋದು ಬೇಡವೋ ಅಂತ ನಿರ್ಧಾರಗಳನ್ನು ಏನು ಗೊತ್ತಿಲ್ಲದೆ ಇರೋ ಥರ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿ ಇದೆಯಾ ಅನ್ನೋದನ್ನು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಕೆಲವೊಂದು ವಿಚಾರವಾಗಿ ಮುಂದೆ ಹೋಗಿ ಒಂದು ಸೀರಿಯಸ್ನೆಸ್ ನಿಮಗೆ ಇಲ್ಲದೆ ಇರ್ಬೋದು ಈ ವೀಕಲ್ಲಿ. ತುಂಬ ಸೀರಿಯಸ್ ಆಗಿ ಇಲ್ಲದೆ ಇರೋ ಕಾರಣ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಕಂಟ್ರೋಲಿಂಗ್ ಆಗುವಂಥದ್ದು ಈ ವೀಕಲ್ಲಿ ಆಗಿರುತ್ತೆ. ನಿಮ್ಮ ಪ್ರೀತಿ ಕಡೆಯಿಂದ ಏನು ಮೆಸೇಜಸ್ ಇದೆ ಅಂತ ನೋಡೋಣ. ನಿಮ್ಮ ಪರ್ಸನ್ ಕಡೆಯಿಂದ ತುಂಬ ಅಟ್ರ್ಯಾಕ್ಷನಲ್ಲಿ ನೀವಿರ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಈ ವೀಕಲ್ಲಿ ಕಾಣ್ತೀರ. ತುಂಬ ಎಂಜಾಯ್ಮೆಂಟ್ ಇರುತ್ತೆ ಮೂಮೆಂಟು, ತುಂಬ ಲವ್ ರೊಮ್ಯಾನ್ಸ್ ಕೂಡ ಇರುತ್ತೆ ಈ ವೀಕಲ್ಲಿ. ತುಂಬ ಖುಷಿಯಾಗಿ ಇರ್ತೀರ. ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡುವಂಥ ಗುಣ ಅವರಲ್ಲಿ ಇರ್ಬೋದು, ನಿಮ್ಮಲ್ಲಿ ಇರ್ಬೋದು. ಇಲ್ಲೂ ಕೂಡ ಅಟ್ರಾಕ್ಟಿವ್ ಆಗಿರುವಂಥದ್ದೇ ಬಂದಿದೆ. ಇಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ನೀವು ಈ ವೀಕಲ್ಲಿ ಇರ್ತೀರಾ ಅಂತ ಇದೆ. ತುಂಬ ಅಟ್ರಾಕ್ಟಿವೇ ಕಾಣಿಸ್ತಾ ಇದೆ. ಇಲ್ಲೂ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ನೀವು ಇರ್ತೀರಾ. ತುಂಬ ರೊಮ್ಯಾಂಟಿಕ್ ಆಗಿ ಈ ವೀಕಲ್ಲಿ ಇರ್ತೀರಾ ನೀವು. ತುಂಬ ಖುಷಿಯಾಗಿ ಇರ್ತೀರಾ. ಫಸ್ಟು ನೀವು ಪ್ರೀತಿ ಅನ್ನೋದ್ರ ಕಡೆ ಈ ವೀಕಲ್ಲಿ ಹೆಚ್ಚಿನ ಗಮನನ ಕೊಡ್ತೀರಾ. ಪ್ರೀತಿ ಫಸ್ಟ್ ಮುಖ್ಯ, ಮಿಕ್ಕಿದ್ದೆಲ್ಲ ಬೇರೆ ಅನ್ನೋ ರೀತಿಯಲ್ಲಿ ಇರುವಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗುತ್ತೆ ಅಂತ ನೋಡೋಣ.
ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ? Thank you. No need to worry ಅಂತ ಇದೆ. ಇಂಪ್ರೂವ್ ಹೆಲ್ತ್ ಬಗ್ಗೆ ಗಮನನ ಕೊಡಿ. ತುಂಬ ಗಮನನ ಹೆಲ್ತ್ ಬಗ್ಗೆ ನೀವು ಕೊಡ್ತಾ ಇಲ್ಲ, ಫಸ್ಟು ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಹೆಲ್ತು ತುಂಬಾ ಇಂಪಾರ್ಟೆಂಟ್. ನೀವು ರೆಡಿಯಾಗಿ ಇರಿ, ರೆಡಿಯಾಗಿ ಇರಿ. ನೀವು ಈ ವಿಷಯ, ಸಾರಿ, ಈ ಸಿಚುವೇಶನ್ಗಳು ಇಂಪ್ರೂವ್ ಆಗೋದ್ರಲ್ಲಿ ಇದೆ. ನೋ ನೀಡ್ ಟು ವರಿ, ಯೋಚನೆ ಮಾಡಬೇಡಿ, ನೀವು ರೆಡಿಯಾಗಿರಿ. ಈ ಸೊಲ್ಯೂಷನ್ ಏನು ಸಿಚುವೇಶನ್ ಇತ್ತು ಅದು ಇಂಪ್ರೂವ್ ಆಗ್ತಾ ಇದೆ, ಇಂಪ್ರೂವ್ ಆಗ್ತಾ ಇದೆ. ನೀವು ಯೋಚನೆನ ಮಾಡಬೇಡಿ, ನೋ ನೀಡ್ ಟು ವರಿ ಅಂತ ಬಂದಿರುವಂಥದ್ದು. ಚಾಮ್ಸ್ ಕಡೆಯಿಂದ ಏನು, ಚಾಮ್ಸ್ ಕಡೆಯಿಂದ ಏನು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ನೋಡೋಣ. Thank you. ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಗಣೇಶನ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು, ಬ್ಲೆಸ್ಸಿಂಗ್ ಕೂಡ ಸಿಗುವಂಥದ್ದು. ಈ ವೀಕಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಆ ಬ್ಲೆಸ್ಸಿಂಗ್ ಕೂಡ ಸಿಗುವಂಥದ್ದು. ಇಲ್ಲಿ ಕೆಲವರಿಗೆ ದೃಷ್ಟಿ ಕೂಡ ಆಗಿರುವಂಥದ್ದು ಇದೆ, ಅದನ್ನು ಸರಿಯಾಗಿ ತೆಗೆಸ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಯಾರು ಆಂಜನೇಯನ ಭಕ್ತರು ಕೂಡ ಇದ್ದೀರಾ ಇಲ್ಲಿ ಅಂತಲೂ ಇದೆ. ಆ ವಿಚಾರವಾಗಿ ತುಂಬ ಗ್ರೋತನ್ನು ಕಾಣಬೇಕು ಅಂತ ಆ ದೇವಸ್ಥಾನಕ್ಕೆ ಹೋಗ್ತಾ ಇರ್ಬೋದು ಅಂತಲೂ ಇದೆ. ತುಂಬ ಗ್ರೋತ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೋ ಗ್ರೋತ್ ಬರ್ತಾ ಇದೆ. ಈ ಹುಣ್ಣಿಮೆ ಕಳೆಯುವಷ್ಟರಲ್ಲಿ ಏನೋ ಒಂದು ನಿಮ್ಮ ಜೀವನಕ್ಕೆ ಬದಲಾವಣೆಗಳು ಆಗುವಂಥದ್ದು. ಮತ್ತು ತಾಯಿ ಕಡೆಯಿಂದ ಏನೋ ಸಮಸ್ಯೆ, ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳು ಇರ್ಬೋದು, ಆ ಸಮಸ್ಯೆಗಳು ಕೂಡ ಪರಿಹಾರ ಆಗುವಂಥದ್ದು ಇದೆ. ಇಲ್ಲಿ ಅವರ ಪ್ರೀತಿನ ಸಂಪಾದನೆ ಮಾಡ್ತೀರಾ ನೀವು. ತಾಯಿಯ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ, ಇಷ್ಟು ದಿನ ಹೋಗ್ತಾ ಇದ್ದರೆ ಈ ವಿಚಾರವಾಗಿ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡುವಂಥವ್ರಿಗೆ ಪ್ರೀತಿ ಕೂಡ ಸಿಗುವಂಥದ್ದು ಇಲ್ಲಿ ಇದೆ. ಮತ್ತು ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆ, ಆ ದಾರಿಲೇ ಹೋಗ್ತಾ ಇರಿ ಅಂತಲೂ ಬಂದಿರುವಂಥದ್ದು. ನಿಮ್ಮ ಜೀವನಕ್ಕೆ ಯಾರೋ ಒಂದು ವಿಶಸ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಯಾರೋ ಒಂದು ವಿಷಯನ ನಿಮ್ಮ ಜೀವನಕ್ಕೆ ಬಂದು ತಿಳಿಸ್ಬೋದು, ಏನೋ ಒಂದು ವಿಷಯನ ಬಂದು ಈ ವೀಕಲ್ಲಿ ಹೇಳ್ತಾರೆ ಅಂತಲೂ ಇದೆ. ತುಂಬ ಗುಡ್ ಲಕ್ ಬಗ್ಗೆ ಯೋಚನೆ ಮಾಡ್ತಾ ಇದೆ, ಗುಡ್ ಲಕ್ ಕೂಡ ಬರುವಂಥದ್ದು. ನೀವು ಈ ವೀಕಲ್ಲಿ ತುಂಬ ಸಕ್ಸಸ್, ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ತುಂಬಾ ಬ್ಲೆಸ್ಸಿಂಗ್ಸ್ ಇದೆ ನಿಮ್ಮ ಈ ವೀಕಲ್ಲಿ, ತುಂಬ ಬ್ಲೆಸ್ಸಿಂಗ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇರ್ಬೋದು, ಸಾರಿ ಬರ್ತಾ ಇದೆ. Thank you so much. ಯಾರಿಗೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.